ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಸರ್ವವು ಜೀವನ ಅನ್ನೋದು ಒಂದು ಹಿಡಿತದಲ್ಲಿ ಹೋಗ್ತಾ ಇರುತ್ತೆ. ನೋಡಿ, ನಮ್ಮ ಹಿಡಿತದಲ್ಲಿ ಇವರಿರಬೇಕು, ನಾವು ಹೇಳ್ದಂಗೆ ಕೇಳಬೇಕು. ಹಾಗೆ ಸರ್ವಸ್ವ ಪ್ರೀತಿ, ವಿಷಯ, ಪ್ರೇಮ, ಸ್ನೇಹ, ಮಮತೆ, ಕರುಣೆ, ಧೀನತೆ ಎಲ್ಲವೂ ಕೂಡ ನನಗೇ ಸಿಗಲಿ ಎಂಬತಕ್ಕಂಥದ್ದು ಆಶಯ. ಅಂದರೆ ನನ್ನ ಹಿಡಿತದಲ್ಲಿರಬೇಕು, ನನ್ನ ವಶದಲ್ಲಿರಬೇಕು, ನಾನು ಹೇಳ್ದಂಗೆ ಕೇಳಬೇಕೆಂಬತಕ್ಕಂಥದ್ದು ಮನುಷ್ಯನ ಒಂದು ಪ್ರಾಪಂಚಿಕ ವ್ಯವಹಾರದಲ್ಲಿ ನಾವು ನೋಡ್ಬೋದಾಗಿದೆ. ಇದನ್ನು ಬಾಯ್ಬಿಟ್ಟು ಹೇಳದೇ ಇದ್ದರೂ ಕೂಡ ಅಂಥ ಒಂದು ಕಲ್ಪನೆ, ಅಂತಃಶಕ್ತಿಯಲ್ಲಿ ಅಂಥ ಒಂದು ವಿಚಾರಗಳು ಕೂಡ ಮನುಷ್ಯನಲ್ಲಿರ್ತದೆ. ಅದು ಒಂದು ರೀತಿಯಲ್ಲಿ ಆಸೆ, ನನ್ನವರು ತನ್ನವರು ಎಲ್ಲವೂ ಕೂಡ. ಈ ಆಸೆ ಎಂಬತಕ್ಕಂಥದ್ದೇ ಇವೆಲ್ಲವನ್ನ ಸೃಷ್ಟಿ ಮಾಡೋದು. ನೋಡಿ, ಯಾರ್ಯಾರು ದಾಸರಲ್ಲ, ಎಲ್ಲರೂ ಕೂಡ ಒಬ್ಬರ ಕೈ ಕೆಳಗಡೆ ಒಬ್ಬರ ಕೈ ಕೆಳಗಡೆ ಏನೋ ಒಂದು ರೀತಿಯಲ್ಲಿ ಜೀವನ ಮಾಡ್ತಾ ಇರ್ತಾರೆ, ಒಂದು ವ್ಯವಸ್ಥೆ ಪ್ರಕಾರ ಹೋಗ್ತಾ ಇರುತ್ತೆ. ಹಾಗೆ ನೋಡ್ಲಿಕ್ಕೆ ಹೋದರೆ ಆಶಾಯ ಏ ದಾಸಃ ತೇ ದಾಸಃ ಸರ್ವಲೋಕಸ್ಯ ಆಶಾ ಯೇಷಂ ದಾಸಿ ತೇಷಾಂ ದಾಸಯತೇ ಲೋಕ. ಅಂದರೆ ಇಡೀ ಲೋಕವೇ ಆಸೆ ಎಂಬತಕ್ಕಂಥ ಮಾಯೆಯಲ್ಲೇ ದಾಸ್ಯವಾಗ್ತಾ ಇದೆ ಎಂಬುದಾಗಿ. ಒಂದು ರೀತಿಯಲ್ಲಿ ಮನುಷ್ಯನಿಗೆ ಆಸೆ ಸದಾ ಕಾಲ ತನ್ನವರು ತನ್ನ ಹಿಡಿತದಲ್ಲಿರಲಿ, ನನಗೆ ಬಹಳಷ್ಟು ಪ್ರೀತಿಯನ್ನು ಕೊಡಲಿ, ಆನಂದವನ್ನು ತರಲಿ, ಹಾಗೆ ನನ್ನ ಕೆಲಸ ಮಾಡಿಕೊಡಲಿ. ಒಬ್ಬ ಅಧಿಕಾರಿ, ಒಬ್ಬರು ಕೈ ಕೆಳಗಡೆ ಕೆಲಸದವ್ರು ಇರ್ತಾರೆ, ನಾನು ಹೇಳ್ದಂಗೆ ಕೇಳ್ಕೊಂಡು ನನಗೆ ಗೌರವಗಳನ್ನು ಕೊಡಬೇಕೆಂಬತಕ್ಕಂಥ ಒಂದು ಆಸೆ ಅವನಿಗೆ. ಅದೇ ರೀತಿಯಲ್ಲಿ ಒಬ್ಬ ಪತಿ ಆದವನು ಪತ್ನಿ ನಾನು ಹೇಳ್ದಂಗೆ ಕೇಳಬೇಕು ಎಂಬತಕ್ಕಂಥ ಆಸೆ. ಒಬ್ಬ ಪ್ರಿಯಕರ ಆದವನು ಪ್ರೇಮಿ ತನ್ನ ವಿಷಯ ವ್ಯವಸ್ಥೆಯನ್ನು ಬಹಳಷ್ಟು ಮೆಚ್ಚುಗೆಯಿಂದ ನನ್ನ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಇರಲಿ, ನಾನು ಹೇಳ್ದಂಗೆ ಕೇಳ್ಕೊಂಡು ನನ್ನ ಒಂದು ಹಿಡಿತದಲ್ಲಿರಲಿ ಎಂಬತಕ್ಕಂಥ ಅವನ ಒಂದು ಆಸೆ. ಅಂದರೆ ಅವನ ಆಸೆನೇ ಇಷ್ಟೆಲ್ಲವನ್ನು ಸೃಷ್ಟಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಆಗಿರುತ್ತೆ. ಇಂಥ ಆಸೆ ಎಂಬಂಥ ಚಕ್ರದಲ್ಲಿ ಸಿಲುಕಿಕೊಂಡು ಮನುಷ್ಯ ಬಹಳಷ್ಟು ಮುಗ್ಧನಾಗ್ತಾನೆ, ಕೆಲವೊಮ್ಮೆ ಕ್ರೂರಿ ಆಗ್ತಾನೆ, ಕೆಲವೊಮ್ಮೆ ಆ ಆಸೆ ಪಟ್ಟಿರ್ತಕ್ಕಂಥ ವಸ್ತು ಸಿಕ್ಕಿದ ತಕ್ಷಣ ಹಿಪ್ಪಿ ಹಿಗ್ಗಿ ಒಂದು ರೀತಿಯಲ್ಲಿ ಸಂತೋಷಮಯವಾಗಿರ್ತಾನೆ. ಅದೇ ರೀತಿಯಲ್ಲಿ ಆಸೆ ಪಟ್ಟಿದ್ದು ಸಿಗದೇ ಇದ್ದಾಗ ದುಃಖದಲ್ಲಿ ಕಾಲ ಕಳೀತಾನೆ, ಕಷ್ಟದಲ್ಲಿ ಕಾಲ ಕಳೀತಾನೆ. ಉದಾಹರಣೆಗೆ ಒಂದು ದಾಂಪತ್ಯ ಜೀವನ. ಪಾಪ ಆ ಹೆಣ್ಮಗಳು ಗಂಡ ಅಂದರೆ ಬಹಳಷ್ಟು ಪ್ರೀತಿ, ವಿಶ್ವಾಸ, ನನ್ನ ಮನೆ, ನನ್ನ ಜೀವನ, ನನ್ನ ಮಕ್ಕಳು, ನನ್ನ ಭಾವನೆ ಎಂಬತಕ್ಕಂಥ ಒಂದು ಭಾವನೆಯಲ್ಲಿ ಓಡಾಡ್ತಾ ಇರ್ತಾರೆ. ಒಂದಷ್ಟು ವರ್ಷಗಳ ಕಾಲ ಒಳ್ಳೆ ಜೀವನನೂ ಕೂಡ ಮಾಡಿರ್ತಾರೆ. ಆದರೆ ಗಂಡ ಅದನ್ನು ಎಲ್ಲೋ ಒಂದು ಕಡೆ ಬೇರೆ ಸಂಬಂಧಗಳನ್ನು ಹುಡ್ಕೊಂಡು ಹೋಗ್ಬಿಟ್ಟಿರ್ತಾನೆ ಅಂತ ಇಟ್ಕೊಳ್ಳಿ.
ಇಂತಹ ಸಂದರ್ಭದಲ್ಲಿ ಆಕೆ ಇಟ್ಟಿರ್ತಕ್ಕಂಥ ನಂಬಿಕೆ, ಆಸೆ, ವಿಷಯ ಜ್ವಲಂತವಾಗಿ ಸುಟ್ಟು ಹೋಗುತ್ತೆ. ಆಕೆಯ ಮನಸ್ಥಿತಿ ಅನ್ನೋದು ಬಹಳಷ್ಟು ಪ್ರಶಾಂತವಾಗಿರೋದು ಇದ್ದಕ್ಕಿದ್ದ ಹಾಗೆ ವಿಪರೀತವಾದಂತಹ ಏರಿಳಿತಕ್ಕೆ ತುತ್ತಾಗುತ್ತೆ. ಆಕೆಯ ಒಂದು ಜೀವನ ಆಶಾದಾಯಕವಾಗಿರ್ತಕ್ಕಂತಹ ಪತಿ ಹೀಗೆ ಮಾಡ್ದ ಎಂಬತಕ್ಕಂಥ ಒಂದು ಮನಸ್ಥಿತಿಯಲ್ಲಿ ದುಃಖದಲ್ಲಿ ತೊಳಲಾಡ್ತಾಳೆ, ಕಣ್ಣೀರು ಹಾಕ್ತಾಳೆ. ಹಾಗೆ ತನ್ನ ಪತಿಯನ್ನು ಸರಿಪಡಿಸಲಿಕ್ಕೆ ತನ್ನ ಒಂದು ಜೀವನವನ್ನು ಮುಡುಪಾಗಿಟ್ಟಿರ್ತಾಳೆ. ಇವತ್ತಲ್ಲ ನಾಳೆ ಸರಿ ಹೋಗ್ಬೋದು ಎಂಬತಕ್ಕಂಥ ಒಂದು ಆಶಾಭಾವನೆಯಿಂದ. ಇಷ್ಟೆಲ್ಲ ಯೋಚನೆ, ಆಲೋಚನೆ, ದುಃಖ, ದುಮ್ಮಾನ, ದೈನತ್ವ ಇವೆಲ್ಲ ಏನಕ್ಕೆ ಬಂದಿದೆ? ಆತನ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಆಸೆಯ ಒಂದು ಪ್ರತೀಕ ಇದು. ಆ ನಂಬಿಕೆ, ವಿಶ್ವಾಸಕ್ಕೆ ದ್ರೋಹ ಬಗೆದಂತಹ ವ್ಯಕ್ತಿ ಯಾವ ರೀತಿಯಲ್ಲಿ ಮೋಸ ಮಾಡಿರ್ತಾನೆ ಅನ್ನೋದನ್ನ ಯೋಚನೆ ಮಾಡ್ಬೋದು. ಅಂದರೆ ನನ್ನ ಹಿಡಿತದಲ್ಲಿ ಬರಲಿ, ಅಲ್ಲೆಲ್ಲ ಒಂದು ಕಡೆ ಸಂಬಂಧ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಅದೆಲ್ಲ ತಪ್ಪಿ ಹೋಗಲಿ, ನಾನು ಹೇಳ್ದಾಗ ಕೇಳಲಿ, ಯಾರು ಸಹವಾಸ ಮಾಡದೇ ಇರಲಿ, ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥ ಒಂದು ವಿಷಯ ಸ್ಥಿತಿ. ಅದೇ ರೀತಿಯಾಗಿ ಕೆಲಸ ಕೂಡ, ನಾನು ಮಾಡುವಂಥ ಕೆಲಸದಿಂದ ಎಲ್ಲರೂ ಕೂಡ ಮೆಚ್ಚಬೇಕು, ಹೊಗಳಬೇಕು, ಹಾಗೆ ಪೇಮೆಂಟು ಜಾಸ್ತಿ ಮಾಡಬೇಕು. ಸಾಮಾನ್ಯ ವಿಷಯ ಇದು. ಅವನ ಒಂದು ಆಸೆ. ಆದರೆ ಅದನ್ನು ಗುರುತಿಸ್ತಕ್ಕಂಥ ಒಂದು ವ್ಯವಧಾನ, ವ್ಯವಸ್ಥೆ, ನೀನು ಮಾಡಿದ್ಯಪ್ಪ, ನಿನ್ನಿಂದ ಒಳ್ಳೆಯದಾಗಿದೆ, ಇಷ್ಟೆಲ್ಲ ಒಂದು ಸವಲತ್ತು ಸೌಕರ್ಯ ನಿನ್ನಿಂದ ಸಿಕ್ಕಿದೆ, ನೀನು ಬಹಳ ಒಳ್ಳೆಯ ವ್ಯಕ್ತಿ, ನಿನಗೆ ಈ ತಿಂಗಳಿಂದ ಒಂದಷ್ಟು ಸಂಬಳ ಜಾಸ್ತಿ ಮಾಡ್ತೀನಿ ಅಂತಕ್ಕಂಥ ಒಂದು ಮಾತು ಬಂದರೆ ಅವನು ಇನ್ನಷ್ಟು ಪ್ರೋತ್ಸಾಹ ಸಿಕ್ಕ ಹಾಗೆ, ಉತ್ಸಾಹ ಬಂದ ಹಾಗೆ ಮತ್ತಷ್ಟು ಕೆಲಸದಲ್ಲಿ ತೊಡಗಿಸ್ತಾನೆ. ಆದರೆ ಕೆಲವೊಮ್ಮೆ ಗುರುತಿಸುವಲ್ಲಿ ವಿಫಲ ಆಗ್ತಾರೆ. ಅವನಿಟ್ಟಿರ್ತಕ್ಕಂಥ ಆಸೆ ಎಲ್ಲ ಒಂದು ಕಡೆ ಕಣ್ಮರೆ ಆಗುತ್ತೆ, ಮನಸ್ಸಿಗೆ ಖೇದಕರ, ಬೇಸರ ಅನ್ನೋದನ್ನು ತರಿಸುತ್ತೆ. ಈ ರೀತಿಯಾಗಿ ವಶ ವಿಚಾರ ವ್ಯವಸ್ಥೆಯಲ್ಲಿ ನಿಮ್ಮ ಪರವಾಗಿ, ನಿಮ್ಮ ಇಷ್ಟದಂತೆ, ನಿಮ್ಮ ಹಿಡಿತದಲ್ಲಿ, ನಿಮ್ಮ ಒಂದು ವ್ಯವಸ್ಥೆ ಪ್ರಕಾರವಾಗಿ ಆ ಕಾರ್ಯ, ಕೆಲಸ, ಮನುಷ್ಯ ಎಲ್ಲವೂ ಕೂಡ ನಿಮ್ಮ ಹಾಗೆ ನಡಿಬೇಕಂತಂದರೆ ಅದು ಖಂಡಿತ ಸಾಧ್ಯವಿಲ್ಲ. ಆದರೆ ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ಪ್ರೀತಿ ಇರ್ಬೋದು, ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸದ ಪಟುತ್ವ ಇರ್ಬೋದು, ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ಜೀವನ ವ್ಯವಸ್ಥೆ ಇರ್ಬೋದು, ಖಂಡಿತವಾಗಿ ನಿಮ್ಮ ಒಂದು ಪ್ರಾಮಾಣಿಕತೆಗೆ ಬೆಲೆ ಅನ್ನೋದು ತಂದೇ ತರುತ್ತೆ. ನಿಮ್ಮ ಆಶಾ ಪ್ರಕಾರ ನಿಮ್ಮ ಒಂದು ಸ್ಥಾನ ಖಾತ್ರಿ ಆಗುತ್ತೆ. ಹಾಗೆ ನಿಮ್ಮ ಆಸೆ ಪ್ರಕಾರ ನಿಮ್ಮ ಪ್ರೇಮಿ, ಪ್ರಿಯಕರ, ದಾಂಪತ್ಯ ಜೀವನ ವ್ಯವಸ್ಥೆ ಎಲ್ಲವೂ ಕೂಡ ನಿಮ್ಮ ಹಿಡಿತಕ್ಕೆ ಬರಲಿಕ್ಕೆ ತಂತ್ರ ಅನುಷ್ಠಾನ ಬಹಳ ಅವಶ್ಯಕತೆ ಇರ್ತದೆ.
ಈ ಒಂದು ವ್ಯವಸ್ಥೆಯನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಯಾವುದೂ ಕೂಡ ಬಿಟ್ಟು ಇರೋದಿಲ್ಲ, ಎಲ್ಲವೂ ಕೂಡ ಒಂದಕ್ಕೊಂದು ಅವಿನಾಭಾವ ಇರ್ತಕ್ಕಂಥ ಸಂಬಂಧಗಳೇ ಆಗಿದೆ. ಕೆಲಸ, ಮನೆ, ಕೆಲಸ ಮಾಡಿದ್ರೆ ದುಡ್ಡು, ಸಂಬಳ, ಮನೆ ನಡೆಸ್ಬೋದು, ಮನೆಯಲ್ಲಿ ಮಕ್ಕಳು, ತಾವು ಎಲ್ಲರೂ ಚೆನ್ನಾಗಿರ್ಬೋದು. ಎಲ್ಲ ವಿಷಯದಲ್ಲೂ ತಮ್ಮ ವಶದಲ್ಲಿ ಇರಬೇಕು, ತಮ್ಮ ಜೀವನ ತಮ್ಮ ಸ್ಥಿತಿ ಸ್ವರೂಪವಾಗಿ ಬದ್ಧತೆಯಿಂದ ಸಾಗಬೇಕು. ಇದು ಒಂದು ರೀತಿಯಾದಂಥ ಕಲ್ಪನೆ, ಕಲ್ಪನೆ ಅಲ್ಲ, ವಾಸ್ತವ ಕೂಡ ಹೌದು. ಹಾಗಾಗಿ ಇಂಥ ಒಂದು ಆಶಾದಾಯಕವಾಗಿರ್ತಕ್ಕಂಥ ವಶ ಹಿಡಿತವನ್ನು ಹೇಗೆ ಸಾಧಿಸ್ಬೋದು ತಂತ್ರದಲ್ಲಿ ನೋಡಿ. ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಒಂದು ಯಂತ್ರ ಸ್ವರೂಪವನ್ನು ಸರಿಯಾಗಿ ನೋಡಿ. ಮಧ್ಯಭಾಗದಲ್ಲಿ ಒಂದು ಆಯತಾಕಾರದಲ್ಲಿ ದೊಡ್ಡದಾಗಿ ಬರ್ಕೊಳ್ಳಿ. ಆ ಮಧ್ಯಭಾಗದಲ್ಲಿ ಕ್ಷ ಓಂ ದೇವದತ್ತ ಮೇ ವಶಕರು ಶ್ರೀಂ ಕ್ಷಃ ಈ ಮಂತ್ರವನ್ನು ಬರೀರಿ. ಆಯತಾಕಾರದಲ್ಲಿರ್ತಕ್ಕಂಥ ಮಧ್ಯಭಾಗದಲ್ಲಿ ಕ್ಷಃ ಓಂ ದೇವದತ್ತ ಮೇ ವಶಕರು ಶ್ರೀಂ ಕ್ಷಃ. ಇಲ್ಲಿ ದೇವದತ್ತ ಎಂಬತಕ್ಕಂಥ ಜಾಗದಲ್ಲಿ ಸಾಧ್ಯ ನಾಮದ ವ್ಯಕ್ತಿಯ ಹೆಸರನ್ನು ತಾವು ತೆಗೆದುಕೊಳ್ಬೇಕು. ನಿಮ್ಮ ಪತಿ ಆಗಿದ್ರೆ ಪತಿ, ಪತ್ನಿ ಆಗಿದ್ರೆ ಪತಿ, ಕೆಲಸದ ಅಧಿಕಾರಿ ಆಗಿದ್ರೆ ನಿಮ್ಗೆ ಏನು ವಿಷಯನೋ ಅದು, ಆ ಒಂದು ಸಾಧ್ಯ ವ್ಯಕ್ತಿಯ ಹೆಸರನ್ನು ಆ ಮಧ್ಯ ದೇವದತ್ತ ಎಂಬತಕ್ಕಂತಹ ಜಾಗದಲ್ಲಿ ತೆಗೆದುಕೊಳ್ಬೇಕು. ಹಾಗೆ ಮೇಲುಗಡೆ ಮತ್ತು ಕೆಳಭಾಗದಲ್ಲಿ ಕಮಾನುಗಳನ್ನು ತಾವು ಸ್ಥಾಪನೆ ಮಾಡಿ ಕಮಾನುಗಳನ್ನು ಹಾಕ್ಕೊಳ್ಬೇಕು. ಒಂದು ರೀತಿಯಲ್ಲಿ ಗುಮ್ಮಟಕಾರವಾಗಿ ಹಾಕ್ಬೋದು ಅಥವಾ ಕಮಾನು ರೀತಿಯಲ್ಲಿ ತೆಗೆದುಕೊಂಡು ಬರ್ಬೋದು. ಅಂದರೆ ಈ ಕುದುರೆಲಾಳ ಆಕೃತಿಯಲ್ಲಿ ತೆಗೆದುಕೊಂಡು ಬನ್ನಿ. ಮೇಲ್ಗಡೆ ಮತ್ತು ಕೆಳಭಾಗದಲ್ಲಿ ಈ ರೀತಿಯಾಗಿ ಮೂರು ಭಾಗದಲ್ಲಿ ಮಾಡಿಕೊಳ್ಳಿ. ಮೇಲ್ಗಡೆ ಮೂರು ಭಾಗದಲ್ಲಿ ಶ್ರೀಂ ಶ್ರೀಂ ಶ್ರೀಂ, ಕೆಳಗಡೆ ಮೂರು ಭಾಗದಲ್ಲಿ ಅದೇ ನೇರವಾಗಿ ಶ್ರೀಂ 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 ಈ ಮಂತ್ರ ಬೀಜಾಕ್ಷರವನ್ನು ತಾವು ಬರೀರಿ. ಇದನ್ನು ತಾವು ಭುಜಪತ್ರೆಯ ಮೇಲೆ ಈ ಯಂತ್ರವನ್ನು ಬರೆದು ಕ್ಷಃ ಓಂ ದೇವದತ್ತ ಮೇ ವಶಕರು ಶ್ರೀಂ ಕ್ಷಃ, ಈ ದೇವದತ್ತ ಎಂಬತಕ್ಕಂಥ ಜಾಗದಲ್ಲಿ ಸಾಧ್ಯನಾಮದ ವ್ಯಕ್ತಿಯ ಹೆಸರು. ಇದನ್ನು ತಾವು 108 ಬಾರಿ ಅಂತೆ, ಅಮಾವಾಸ್ಯೆಯಿಂದ ಅಮಾವಾಸ್ಯೆ, ಅಂದರೆ ಪ್ರತಿನಿತ್ಯ ಅಮಾವಾಸ್ಯೆಯಿಂದ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯಿಂದ ಹುಣ್ಣಿಮೆ, ಇದನ್ನು ತಾವು ತಿಳ್ಕೊಂಬಿಡಿ. ಅಮಾವಾಸ್ಯೆಗೆ ಶುರು ಮಾಡಿದರೆ ಅಮಾವಾಸ್ಯೆಗೆ ಮುಕ್ತಾಯ ಮಾಡಿ, ಹುಣ್ಣಿಮೆಗೆ ಶುರು ಮಾಡಿದರೆ ಹುಣ್ಣಿಮೆಗೆ ಮುಕ್ತಾಯ ಮಾಡಿ, ಮಧ್ಯದಲ್ಲಿ ಬೇಡ. ಇದನ್ನು ತಾವು 108 ಬಾರಿಯಂತೆ ಪ್ರತಿನಿತ್ಯ ಜಪವನ್ನು ಆಚರಿಸಿ. ಈ ಭುಜಪತ್ರೆಯ ಮುಂದೆ ಇಟ್ಕೊಂಡು ತಾವು ಜಪ ಮಾಡ್ಬೋದು. 108 ದಿನ ಇದು ಅಮಾವಾಸ್ಯೆಯಿಂದ ಅಮಾವಾಸ್ಯೆ ಗಂಟ, ನಂತರ ಕೊನೆಯ ದಿನದಲ್ಲಿ ಅಥವಾ ಹುಣ್ಣಿಮೆಯಿಂದ ಹುಣ್ಣಿಮೆ, ಕೊನೆಯ ದಿನದಲ್ಲಿ ಇದನ್ನು ನೀರಿಗೆ ವಿಸರ್ಜನೆ ಮಾಡಿದ್ರೆ ತೊಂದರೆ ಇಲ್ಲ, ಹರಿಯುವಂಥದ್ದು, ಅಥವಾ ನಿರ್ಜನ ಪ್ರದೇಶದಲ್ಲಾದರೂ ವಿಸರ್ಜನೆ ಮಾಡಿ. ಹೀಗೆ ಮಾಡೋದ್ರಿಂದ ನಿಮ್ಮ ಪ್ರೀತಿ ಪಾತ್ರರು, ವ್ಯಕ್ತಿಗಳಾಗಿರ್ಬೋದು, ವ್ಯವಸ್ಥೆ ಆಗಿರ್ಬೋದು, ಜೀವನ ಶೈಲಿಯಲ್ಲಾಗಿರ್ಬೋದು, ಆಸೆ ಪಟ್ಟಿರೋದಾಗಿರ್ಬೋದು, ಸರ್ವ ಸಂಪನ್ಮೂಲದಾಗಿ ನಿಮ್ಮ ಒಂದು ಬದುಕಿನಲ್ಲಿ, ನಿಮ್ಮ ಹಿಡಿತದಲ್ಲಿ, ನಿಮ್ಮ ವಶದಲ್ಲಿ ಬರ್ತಕ್ಕಂಥ ಒಂದು ಸ್ವರೂಪ ಆಗಿರತಕ್ಕಂಥ ತಂತ್ರ ಇದು. ಖಂಡಿತ ಮಾಡಿ. ಒಳ್ಳೆಯ ಒಂದು ಶುಭ ವಿಚಾರಗಳಿಗೆ ಇದನ್ನು ಮಾಡೋದ್ರಿಂದ ಖಂಡಿತ ನಿಮ್ಮ ಜೀವನದಲ್ಲಿ ಉಜ್ವಲತೆ, ಪ್ರಖರತೆ, ಬೆಳಕು ಎಲ್ಲವೂ ಕೂಡ ಮೂಡಿ ಬರುತ್ತೆ. ಹಾಗೆ ಏನೋ ಒಂದು ರೀತಿಯಲ್ಲಿ ಮನುಷ್ಯನಿಗೆ ಆಸೆ ಹಿಡಿತದಲ್ಲಿರಲಿ ಎಂಬತಕ್ಕಂಥದ್ದು, ಅಥವಾ ವಶದಲ್ಲಿರಲಿ, ನನ್ನನ್ನು ನೋಡಲಿ, ಅಥವಾ ಏನೋ ಒಂದು ವ್ಯವಸ್ಥೆ ಇದೆ ನಿಮ್ಮ ಮನಸ್ಸಲ್ಲಿ, ಅವೆಲ್ಲವೂ ಕೂಡ ಸರಿಪಡಿಸುವಂಥ ಒಂದು ಗುಣಧರ್ಮ ಈ ತಂತ್ರಕ್ಕಿದೆ. ಖಂಡಿತ ಮಾಡಿ, ಖಂಡಿತ ಫಲಿತಾಂಶ ಪಡಿತೀರ. ಹಾಗಾಗಿ ನಾನು ತಿಳಿಸ್ತಾ ಇದ್ದೇನೆ. ನಾನು ನಿಮ್ಮ GIRIDHAR BHAT. ನೀವು ನೇರವಾಗಿ ಕೂಡ ನಮ್ಮನ್ನು ಭೇಟಿಯಾಗ್ಬೋದು. ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲಲ್ಲಿ ಮನೆ ಮತ್ತು ಕಚೇರಿ ಇದೆ, ಬಂದು ಭೇಟಿ ಆಗ್ಬೋದು. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ಮುಕ್ತ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.